ಸರಿ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ನಾನು ಸೀಗೆ ಹುಣ್ಣಿಮೆಗೆ ನಾವು ನಾಳೆ ಚರ್ಗ ಚೆಲ್ಲಬೇಕು ಹೊಲ್ದಾಗ, ಹಾಗಾಗಿ ಹೋಳ್ಗೆ ಮಾಡಾಕತ್ತೀವಿ. ಒಂದು ಕೆ ಜಿ ಶೇಂಗದ ಕಾಳು ತೊಗೊಂಡೇನಿ ರೀ. ಸೊ ಶೇಂಗದ ಹೋಳ್ಗೆ ಮಾಡ್ಬೇಕಂತ ಹೇಳಿ ನೋಡಿರಿ, ಇವನ್ನ ಹುರ್ಕೊಂಡು ಈಗ ಹೋಳ್ಗೆ ಮಾಡಬೇಕು. ನೋಡಿರಿ, ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈಗ ಇವನ್ನ ಇಟ್ಕೊಂಡೇನಿ ರೀ, ಹಂಚು ಕಾಯಕ್ಕಿಟ್ಟೇನಿ ರೀ. ಇವನ್ನ ಹುರ್ಕೊಂಡು ಸ್ವಲ್ಪ ಸ್ವಲ್ಪ ಆಗಿ ಕೆಂಪು ಹಂಗೆ ಹುರಿಬೇಕು. ಸ್ವಲ್ಪ ಮೇಲೆ ಸಿಪ್ಪಿ ಇದು ಸಿಪ್ಪಿ ಬಿಚ್ಚಂಗೆ. ನೋಡಿರಿ, ಈ ಥರ ಸಣ್ಣ ಉರಿ ಇಟ್ಕೊಂಡು ಎಲ್ಲ ಕರೆಕ್ಟಾಗಿ ಬೇಯಿಸ್ಕೊಂಡ್ರೆ ಹುರ್ಕೊಂಡ್ರೆ ಅದು ಸಿಪ್ಪೆ ಎಲ್ಲ ಬಿಚ್ತಾವೆ. ಹಸಿ ಬಿಸಿ ಬೇಯಿಸಿದ್ರೆ ಸಿಪ್ಪೆ ಉದ್ರಂಗಿಲ್ಲ ಅವು. ನೋಡಿರಿ, ಕರೆಕ್ಟಾಗಿ ಹುರ್ದಾವ, ತೆಗಿತೀನಿ. ನೋಡಿರಿ, ಹಿಂಗೆ ಕರೆಕ್ಟಾಗಿ ಹುರ್ಕೊಂಡು ಇವನ್ನ ಸ್ವಲ್ಪ ಆರಾಕ್ ಬಿಡ್ಬೇಕು. ಆರಿದ್ರೆ ಸಿಪ್ಪೆ ಸುಲಿತೈತಿ. ಇಷ್ಟು ಆರಾಕ್ ಬಿಟ್ಟು ಬೆಲ್ಲ ಜಜ್ಕೊಂತೀನಿ. ನೋಡ್ರಿ, ಆರಿದ್ ಈಗ ಇವನ್ನ ಈ ಥರ ಸಿಪ್ಪಿ ಸಿಪ್ಪೆ ಹಂಗೆ ಬಿಚ್ತೊಂಡ್ರು ಸ್ವಲ್ಪ ಆರಿದ್ರೆ. ಆರಿ ಸ್ವಚ್ಛ ಈ ಥರ ಉದುರ್ಸ್ಕೊಂಡು ಸಿಪ್ಪಿನ ಸಿಪ್ಪೆ ಎಲ್ಲ ಉದುರ್ಸ್ಕೊಂಡು ಈಗ ಇದನ್ನು ಮಿಕ್ಸಿ ಮಾಡಿ ಪೌಡ್ರ್ ಮಾಡ್ಕೊತೀನಿ. ಇಷ್ಟು ಮಿಕ್ಸಿ ಮಾಡಿಕೊಂಡು ಶೇಂಗಾ ಕಾಳೆಲ್ಲ ಈಗ ಅದಕ್ಕೆ ಆಗೋಷ್ಟು ಒಂದು ಕೆ ಜಿ ಬೆಲ್ಲ ಜಜ್ಜಿ ಹಾಕೊಂಡ್ರಿ ಒಂದು ಡಬ್ರ್ಯಾಗ. ಒಂದು ಕೆ ಜಿ ಎಲ್ಲ ಒಂದು ಸ್ವಲ್ಪ ತೆಗ್ದೀನಿ. ಒಂದು ಕೆ ಜಿ ಒಳಗೆ ಶೇಂಗದ ಕಾಳು ಒಂದು ಕೆ ಜಿ ತೊಗೊಂಡಿದ್ದೆಲ್ಲ, ಹಾಗಾಗಿ ಬೆಲ್ಲ ಸ್ವಲ್ಪ ಸಿಹಿ ಕಡಿಮೆ ತೊಗೊತೈತ್ರಿ ಅದು, ಎರಡರಿಂದ ಜಾಸ್ತಿ ತೊಗೊತೈತೆ. ಹಾಗಾಗಿ ಒಂದು ಕೆ ಜಿ ಬೆಲ್ಲ ಸಣ್ಣ ಜಜ್ಜಿ ಹಾಕ್ಕೊಂಡೀನಿ. ಈಗ ಇದನ್ನು ಆಣೆ ಕಡಿತೀನಿ. ಒಂದು ಎಳೆ ಆಣ ಬಂದ್ರೆ ಸಾಕು ರೀ ಇದಕ್ಕೆ. ಇದಕ್ಕೆ ನೀರು ಎಷ್ಟು ಹಾಕ್ಬೇಕಂದ್ರೆ ಒಂದು ಬೆಲ್ಲ ಮುಳುಗೋಷ್ಟು ಅಷ್ಟು ನೋಡ್ರಿ. ಒಂದು ವಾಟ್ಗಲ್ಲೆ ಆದ್ರೆ ಅಳತೆ ಮಾಡಿ ಹಾಕೋಬೋದು. ನಮಗೆ ಅದು ಹಿಡ್ತ ಗೊತ್ತಿತ್ತಂದ್ರೆ ಈ ಥರ ಈ ಬೆಲ್ಲ ಬೆಲ್ಲ ಮುಳುಗ್ತೈತೆ ನೋಡಿರಿ. ಈ ಥರ ಮಾಡಿ ಆಣ ಕಾಯಕ್ಕಿಡ್ಬೇಕು. ಪೌಣೆ ಕೆ ಜಿ ಹಿಟ್ರಿ ಇದು. ಒಂದು ಕೆ ಜಿ ಒಳಗೆ ಒಂದು ಪಾವು ಕೆ ಜಿ ಅಷ್ಟು ತೆಗ್ದೀನಿ ಹೋಳ್ಗೆ ಮಾಡೋಕೆ. ಶೇಂಗದ ಹೋಳ್ಗೆ ಮಾಡಿದ್ಮೇಲೆ ಎಳ್ಳು ಹೋಳ್ಗೆ ಮಾಡ್ಬೇಕು. ಹಂಗಾಗಿ ಹಿಟ್ಟು ಒಮ್ಮಾರಿ ಜಾಸ್ತಿನ ಹಾಕ್ಕೊಂಡೀನಿ. ಅದಕ್ಕೆ ಅರ್ಧ ಕೆ ಜಿ ಹಿಟ್ಟಾದ್ರೆ ಸಾಕಾಗ್ತೈತಿ. ಇದು ಮೈದೆ ಹಿಟ್ಟು ಇದನ್ನು ನಾದಿಡ್ತೀನಿ ರೀ, ನೆನ್ಕೊಂತೈತಿ. ನೋಡಿರಿ, ಬೆಲ್ಲ ಎಲ್ಲ ಕರಗೈತಿ. ಈಗ ಇದು ತುಳಿಗೆ ಹಾಕ್ತೀನಿ. ಇದು ಮಿಕ್ಸಿ ಹಾಕೊಂಡಿರ್ತ ಪೌಡ್ರಕ್ಕೆ ಒಂದು ಸ್ವಲ್ಪ ಶುಂಠಿ ಹಾಕಿ ಶುಂಠಿ ಹಾಕ್ತೀನಿ. ಈ ಬೆಲ್ಲ ಕರಗೈತಲ್ಲ, ಅದನ್ನು ಇದೆಲ್ಲ ಶುಂಠಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಬಗರಿ ಥರ ಮಾಡಿಕೊಂಡು ಏನು ಆಣ ಬರ್ಬೇಕಂತ ಏನಿಲ್ಲ ರೀ, ಬೆಲ್ಲ ಪಾಕ ಬಂದು ಒಂದು ಸ್ವಲ್ಪ ಈ ಥರ ಕರಗಿದ್ರೆ ಸಾಕು. ಒಂದು ಜೀಡಿ ಹಿಡ್ಕೊಂಡು ಸೋಸ್ಕೋಬೇಕು ಅದನ್ನು.
ಎತ್ತಿ ಹಿಡ್ತೀನಿ ತಡಿ. ಹ್ಞೂ.
ಈ ಥರ ಹಾಕ್ಕೊಂಡು ನೋಡಿರಿ, ಈ ಥರ ಆಣ ಹಾಕ್ಕೊಂಡು ಎಲ್ಲ ಪೂರ್ತಿ ಮಿಕ್ಸ್ ಮಾಡಿಕೊಂಡು ತುಳಿ ರೆಡಿ ಆಯ್ತು. ಈಗ ಹೋಳ್ಗೆ ಮಾಡೋಕೆ ಹಿಟ್ಟು ನಾದಿಟ್ಕೊಂಡೀನಿ. ಈ ಥರ ನಮ್ಗೆ ಯಾವ ಸೈಜ್ ಹೋಳ್ಗೆ ದೊಡ್ಡ ಬೇಕು ದೊಡ್ಡವು, ಸ್ವಲ್ಪ ಸಣ್ಣ ಬೇಕು ಸಣ್ಣ, ಮೀಡಿಯಮ್ದೊಳಗೆ ಮಾಡ್ತೀನಿ ಹೋಳ್ಗೆನ. ಮೂರು ಮೂರಾದರೂ ಒಮ್ಮಾರೆ ಹಾಕಿ ಬೇಯಿಸ್ಬೋದು ನೋಡಿರಿ. ಇದು ಬಂದವು ತೆಗಿತೀನಿ. ಈ ಥರ ಮೊದಲ ಹಿಂಗೆ ಲಟ್ಟಿಸಿಟ್ಕೊಂಡು ಈ ಥರ ಹಾಕ್ಬೇಕು ನೋಡಿರಿ ಬಂಧುಗಳೇ. ಬೇಯಿಸಿ ಈ ಥರ ಆರಿ ಹಾಕ್ಬೇಕು ರೀ ಒಂದು ಪೇಪರ್ ಹಾಳೆ ಮೇಲಾರ ಅರ್ಬಿ ಮೇಲಾರ. ನೋಡಿರಿ, ಇಷ್ಟೊಂದು ಹೋಳಿಗೆ ನೋಡಿರಿ, ಒಂದು ಸಿಂಗ್ ಒಂದು ಕೆ ಜಿ ಶೇಂಗಾ ಕಾಳಿಗೆ ಇಷ್ಟೊಂದು ಹೋಳಿಗೆಗೆ ನೋಡಿರಿ. ನೋಡಿರಿ, ಎರಡು ಹೋಳಿಗೆನೂ ಮಾಡಿದ್ದೆ ನಾನು, ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಷ್ಟು ಒಂದು ಒಂದು ಕೆ ಜಿ ಎರಡು ಹೋಳಿಗೆ ಮಾಡಿದ್ದೆ. ಇದೆಲ್ಲ ಸೀಗೆ ಹೋಳಿಗೆ ಪ್ರಿಪೇರ್ ಮಾಡೋದು ನೋಡಿರಿ ಹಿಂದಿನ ದಿವಸ. ನೋಡಿರಿ, ಶೇಂಗಾ ಹೋಳಿಗೆ ಮಾಡಿದ್ದು ನಮ್ಮ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.